ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಅಭಿಷೇಕ್ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋಲಿ ನಮ್ಮ ಮನೆಯಲ್ಲಿ ನಮ್ಮ ಪೇರೆಂಟ್ಸ್ದು ಟ್ವೆಂಟಿ ಫೈವ್ ಇಯರ್ಸ್ ವೆಡ್ಡಿಂಗ್ ಆ್ಯನಿವರ್ಸರಿಯಿಂದ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ವಿ. ಅದರಲ್ಲಿ ಲೈಕ್ ಎಲ್ಲ ನೆಂಟರು ಬಂದಿದ್ದರು. ಬಂದು ನೆಂಟರೆಲ್ಲ ಉಡುಗೊರೆ ತಂದಿದ್ರು, because it is a twenty five years wedding anniversary. ಅದಕ್ಕೆ ಎಲ್ಲ ಉಡುಗೊರೆ ತಂದಿದ್ರು. ಆ ಉಡುಗೊರೆ ಏನು ಕೊಡ್ತಾಯಿದ್ರು ಅದನ್ನು ನೀವು ಪ್ರೀವಿಯಸ್ ವೀಡಿಯೋಲ್ಲಿ ನೋಡ್ಬೋದು. ಅದನ್ನೇ ವಿಡಿಯೋಲಿ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋದ ಕೊನೆ ತನಕ ನೋಡಿ ಫ್ರೆಂಡ್ಸ್.
ಇದು ಹೊಸ ಜೀವನ, ತಗೋ ಮಜಾನ, ಬಿಡು ಎಲ್ಲ ದುಃಖನ, ಪಡಿ ಸುಖಾನ. ಬಿಟ್ರಿ ಸ್ವಾಮಿ ಟೆನ್ಷನ್ನು, ನಡೆಸಿ ಚೆನ್ನಾಗ್ ಫಂಕ್ಷನ್ನು. ಮದುವೆ ಮಂಗಳ ಕಾರ್ಯದಲ್ಲಿ ತುಂಬಿದ ಮನಸ್ಸು ನಿಮಗಿರಲಿ. ಬಂಧು ಬಳಗ ಬಂದಾಯ್ತು, ತಾಳಿ ಕಟ್ಟೋ ಟೈಮ್ ಆಯ್ತು. ಬರ್ಲಿ ಬೇಗ ಅಳಿಯಂದ್ರು, ಹೇಳಲಿ ಮಂತ್ರ ಐನೂರು. ದಿನಾಕ ದಿನಾಕ ನಗು ನಗುತ್ತಿರುವಾಗ ಮನಸ್ಸಿಗೆ ಹುಮ್ಮಸ್ಸು, ಬದುಕಲು ಕಲಿತಾಗ ಲೈಫೇ ಸಕ್ಸಸ್. ಇದು ಒಂಟಿ ಜೀವಗಳು ಜಂಟಿಯಾಗುವ ಸಂಭ್ರಮದ ವಯಸ್ಸು. ಹಬ್ಬ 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 ಹಬ್ಬ, ಎವ್ರಿಬಾಡಿ.
ಇದಾಗಿತ್ತು ಇವತ್ತಿನ video. Please follow and share. Thank you for watching. ಇದಾದಮೇಲೆ ಮುಂದೆ ಏನೇನಾಯಿತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Thank you for watching. Please follow and share. Thank you.